ಈ ಮಟ್ಟಕ್ಕೆ ನಾವು ಬೆಳೆದೀವಿ ಅಂತಂದ್ರೆ ಈ ಮೀನುಗಾರಿಕೆನೇ ಸರ್. ಹಸು ಸಾಕಾಣಿಕೆ, ಕುರಿ ಸಾಕಾಣಿಕೆ ಮಾಡ್ತಾರೆ, ಅದಕ್ಕಿಂತ ಡಬಲ್ ಲಾಭ ಇದೆ ಸರ್ ರೈತರುಗಳಿಗೆ.
ಒಳ್ಳೆ ತಳಿಗಳನ್ನು ಕೊಡ್ತಿದ್ದಾರೆ, ಒಳ್ಳೆ ಮರಿ ಕೊಡ್ತಿದ್ದಾರೆ. ನಾವು ಮೀನು ಸಾಕ್ತಾಯಿದ್ದೀವಿ. 6 ತಿಂಗಳಿಗೆ 2 ಕೆಜಿ 2.5 ಕೆಜಿ ಮೀನು ಬರುತ್ತೆ.
ಒಳ್ಳೆ ಒಂದು ದಪ್ಪನಾಗಿರ್ತಂಥ ಚೆನ್ನಾಗಿರ್ತಂಥ ಮರಿ ಕೊಡ್ತಾರೆ.
ಸುಮಾರು 10ರಿಂದ 20 ಲಕ್ಷ ಲಾಭ ಮಾಡಿದ್ದಾರೆ. ವರ್ಷ ವರ್ಷ ಅದೇ ಗ್ರಾಹಕರು ನಮ್ಮ ಹತ್ರ ಹುಡುಕೊಂಡ್ಬಂದು ತಗೊಂಡು ಹೋಗ್ತಾರೆ.
ಲಾಸ್ಟ್ ಟೈಮು 12 ಕ್ವಿಂಟಲ್ ಹಿಡಿದಿದ್ವಿ.
ಸರ್, ಕೆರೆಯವ್ರು ಲಾಭ ಮಾಡ್ಬೇಕಂದ್ರೆ ಇಂಥ ಬಂಗಾರ ಅಂತ ಮೀನು ಮರಿಗಳನ್ನ ಬಿಡಿ ಸರ್. ಸುನಿಲ್ ಅಂತೇಳಿ. ಸೊ ಮೀನುಗಾರಿಕೆ ನಾವು ಸುಮಾರು 5 ವರ್ಷದಿಂದ ಮಾಡ್ಕೊತಾ ಬರ್ತಾ ಇದೀವಿ. ರೈತರುಗಳಿಗೆ ಯಾವ ಥರ ಮೀನು ಮರಿಗಳನ್ನ ಸಾಕ್ಬೇಕಂತ ನಾವು ಹೇಳ್ತೀವಿ. ಸೊ ಮೀನು ಮರಿಗಳಲ್ಲಿ ಲಕ್ಷ ಲಕ್ಷ ಆದಾಯ ಇದೆ ಸರ್. ಸೊ ಮೀನು ಮರಿಗಳನ್ನ ಫಸ್ಟು ತಗೊಂಡೋಗಿ ಯಾವ ಥರ ಸಾಕ್ಬೇಕು ಅನ್ನೋದು ಅವ್ರಿಗೆ ಗೊತ್ತಿರಬೇಕು. ಸೊ ಅದಾದ್ಮೇಲೆ ಅವರು ಸಕ್ಸಸ್ ಕಾಣ್ತಾರೆ. ಒಂದು ವಿಶೇಷತೆ ಏನಂದರೆ, ನಮ್ಮ ಹತ್ರ ರೈತರುಗಳು ಯಾವ ಮರಿ ತಗೊಂಡೋಗ್ಬೋದು, ಯಾವ ಮರಿಗಳು ತಗೊಂಡೋದು ಎಷ್ಟು ಲಕ್ಷ ಆದಾಯ ಮಾಡ್ಬೋದು ಅಂತ ನಾವು ರೈತರುಗಳು ಹೇಳ್ಕೊಡ್ತೀವಿ ಸರ್. ಸರ್, ಏನು ಹಸು ಸಾಕಾಣಿಕೆ, ಕುರಿ ಸಾಕಾಣಿಕೆ ಎಲ್ಲ ಏನು ಮಾಡ್ತಾರೆ, ಅದಕ್ಕಿಂತ ಡಬಲ್ ಲಾಭ ಇದೆ ಸರ್ ರೈತರುಗಳಿಗೆ. ಸೊ ಸರ್, ಈಗ ಕೋಳಿ ಸಾಕಾಣಿಕೆ, ಕುರಿ ಸಾಕಾಣಿಕೆ ಎಲ್ಲ ಮಾಡ್ತಾರೆ, ಅದಕ್ಕೆ ಪ್ರತಿದಿನ ಅದಕ್ಕೆ ಮೇಂಟೆನೆನ್ಸ್ ಮಾಡಬೇಕು, ಫುಡ್ ಹಾಕಬೇಕು, ಎಲ್ಲ ಮಾಡಬೇಕು ಸರ್. ನಮ್ಮ ಮೀನು ಮರಿಗಳನ್ನ ತಗೊಂಡೋಗಬೇಕಾದ್ರೆ ಏನು ಮೇಂಟೆನೆನ್ಸ್ ಇರಲ್ಲ ಸರ್. ಕ್ವಾಲಿಟಿ ಆಗಿರೋಂಥ ಮರಿಗಳನ್ನ ಫಸ್ಟ್ ತಗೊಂಡೋಗ್ಬೇಕು. ನಾವು ಯಾವ ಟೈಮಲ್ಲಿ ಯಾವ ಮರಿಗಳು ಬಿಡಬೇಕು, ಈಗ ಫಸ್ಟ್ನೇ ಬಿಡು ಸರ್. ಈ ಟೈಮಲ್ಲಿ ಅವ್ರು ಮರಿಗಳು ಬಿಟ್ಟರೆ ಫೇಲ್ಯೂರ್ ಆಗೋ ಚಾನ್ಸಸ್ ಇಲ್ಲ ಸರ್. ಸರ್, ಇದು ಗೌರಿ ಮೀನು ಸರ್ ಇದು. ಸೊ ಇದು ಗ್ರಾಹಕರಿಗೆ, ರೈತರುಗಳಿಗೆ ಇದೆ ಲಕ್ಷ್ಮಿ ಇದ್ದಂಗೆ ಸರ್. ಸೊ ಈ ಮರಿಗಳನ್ನ ಬಿಟ್ಟರೆ ಕೆರೆಗಳಿಗೆ ಫೇಲ್ ಆಗೋದಿಲ್ಲ ಸರ್, ಪಾಸ್ ಆಗುತ್ತೆ. ಯಾವ ಮರಿ ಫೇಲ್ ಆದ್ರೂ ಕೂಡ ಈ ಮರಿ ಫೇಲ್ ಆಗಲ್ಲ ಸರ್. ಏನಕ್ಕಂತಂದ್ರೆ ಇದು ಮಣ್ಣು ತಿನ್ಕೊಂಡೇ ಬೆಳ್ಕೊಳ್ಳುತ್ತೆ ಸರ್ ಇದು. ಹಾಗಾಗಿ ತುಂಬಾ ಚೆನ್ನಾಗಿ ಗ್ರೋತು ಬರುತ್ತೆ, ತಿನ್ನೋಕ್ಕೂ ಕೂಡ ತುಂಬಾ ಟೇಸ್ಟಿಯಾಗಿರುತ್ತೆ.
ಸರ್, ಇದು ಎಷ್ಟು ತಿಂಗಳಿಗೆ 1 ಕೆಜಿ ಬಂದ್ಬಿಡುತ್ತೆ?
ಒಂದು 6 ತಿಂಗಳು ಸಾಕಿದ್ರು ಕೂಡ ಇದು ಈ ಮರಿ ಒಂದು 2 ಕೆಜಿ ಅಂತೂ ಬಂದೇ ಬರುತ್ತೆ ಸರ್. ಸರ್, ನಾನು ಆವಾಗಲೇ ಹೇಳಿದೆ ಸರ್ ನಿಮಗೆ, BRP ಮರಿಯಿಂದ ನಾವು ಮರಿಗಳು ತರಬೇಕಾದ್ರೆ ನಮ್ಮ ಕೂದಲೆಳೆ ಅಷ್ಟು ಅಂತರ ಇರುತ್ತೆ ಅಷ್ಟೇ ಅಂತ. ಸೊ ನೋಡಿ ಸರ್, ಆ ಮರಿಗಳನ್ನ ತಂದು ನಾವೇನು ಮೇಂಟೈನ್ ಮಾಡ್ತೀವಿ, ಫುಡ್ ಎಲ್ಲ ಕ್ವಾಲಿಟಿ ಆಗಿರೋ ಫುಡ್ನ ಮೇಂಟೈನ್ ಮಾಡ್ತೀವಿ. 2 ಹೊತ್ತನ್ನ ಮೇಂಟೈನ್ ಮಾಡ್ತೀವಿ ಸರ್. ಬೆಳಗ್ಗೆ ನಾವು 9 ಗಂಟೆ ಒಳಗೆ ಹಾಕ್ತೀವಿ. ಏನಕ್ಕಂದ್ರೆ ಬಿಸಿಲು ಟೈಮಲ್ಲಿ ಹಾಕಿದ್ರೆ ಅವು ಮೇಲ್ ಬರಲ್ಲ. ಸೊ ಹಾಗಾಗಿ ನಾವು ಬೆಳಗ್ಗೆ ಹೊತ್ತಲ್ಲಿ ಹಾಕ್ತೀವಿ. ಮತ್ತು ಸಂಜೆ 4ರಿಂದ 5 ಗಂಟೆ ಒಳಗೆ ನಾವು ಹಾಕ್ತೀವಿ. ಸೊ ಕ್ವಾಲಿಟಿ ಆಗಿರೋಂಥ ಫುಡ್ ಹಾಕಿದ್ರೇ ಸರ್ ಈ ಥರ ಮರಿಗಳು ಬರ್ತವೆ. ಸೊ ನೋಡಿ ಸರ್, ಎಲ್ಲ ಕೂಡ ಎಷ್ಟು ಆಕ್ಟಿವ್ ಆಗಿದ್ದಾವೆ ಮರಿಗಳು. ಸೊ ನೀವೇ ನೋಡ್ಬೋದು ನೀರಲ್ಲಿ ನೀವು ಎಷ್ಟು ಆಕ್ಟಿವ್ ಆಗಿದೆ ಅಂತ ಹೇಳ್ಬಿಟ್ಟು. ಇದು ಫೇಲ್ ಆಗೋದೇ ಇಲ್ಲ ಸರ್ ಈ ಮರಿಗಳು ಬಂದು. ಇದೇ ಈಗ ಮಾಡೋದೇ ಇನ್ವೆಸ್ಟ್ ಸರ್. ಈಗ ತಗೊಂಡೋಗಿ ಬಿಟ್ಮೇಲೆ ಯಾವುದೇ ರೀತಿ ಇನ್ವೆಸ್ಟ್ ಇರಲ್ಲ ಸರ್. ನೋಡಿ ಸರ್, ಇಲ್ಲೇ ಗ್ರಾಹಕರಿದ್ದಾರೆ. ಸೊ ಅವರಿಗೆ ಯಾವುದೇ ಥರ ಅಂತ ಮೋಸ ಆಗಬಾರ್ದು ಅಂತ ಹೇಳ್ಬಿಟ್ಟು ಅವ್ರು ನಾವಿಲ್ಲೇ ಕೌಂಟ್ ಮಾಡಿ ನಾವು ತೋರಿಸ್ತೀವಿ ಸರ್. ಒಂದೇ ಒಂದು ಮರಿಗಳು ಕೂಡ ಅವರಿಗೆ ಕಡಿಮೆ ಬರಲ್ಲ. ಸೊ ಕಡಿಮೆ ಬಂತಂದ್ರೂ ಕೂಡ ನಮಗೆ ಅವರಿಗೆ ಗ್ರೇಸ್ ಅಂತ ಬಿಟ್ಟು ನಾವು ಲಕ್ಷಕ್ಕೆ 10,000 ಮರಿಗಳು ಗ್ರೇಸ್ ಕೊಡ್ತೀವಿ ಸರ್. ತುಂಬ ದೂರದಿಂದ ಬಂದವರಿಗೆ ನಾವೇನು ಮಾಡ್ತೀವಿ, ಈ ಥರ ಕವರ್ಗಳಲ್ಲಿ ನಾವು ಆಕ್ಸಿಜನ್ ಎಲ್ಲ ಫಿಲ್ ಮಾಡಿಬಿಟ್ಟು ಮರಿಗಳನ್ನ ಸೊ ಅವ್ರಿಗೆ ಸೇಫಾಗಿ ತಗೊಂಡೋಗೋ ಥರ ನಾವು ಮಾಡ್ತೀವಿ ಸರ್. ಸುಮಾರು ಇದು 15 ಅವರ್ ಇರುತ್ತೆ ಸರ್ ಇದು ಆಕ್ಸಿಜನ್. ಸೊ ಈ ಥರ ಪ್ಯಾಕಿಂಗ್ ಮಾಡೋದನ್ನು ಸುಮಾರು ಕೆರೆಗಳು ತೊಗೊಂಡೋಗಿ ಬಿಡ್ಕೋಬೋದು ಸರ್. ಏನೂ ಡ್ಯಾಮೇಜ್ ಆಗಲ್ಲ, ಒಂದು ಮರಿ ಕೂಡ ಡ್ಯಾಮೇಜ್ ಆಗಲ್ಲ. ಸೊ ಆಕ್ಟಿವ್ ಆಗಿರುತ್ತೆ ಸರ್. ನೋಡಿ ಸರ್, ಮರಿಗಳು ಎಷ್ಟು ಆಕ್ಟಿವ್ ಆಗಿದೆ ಅಂತ. ಸೊ ಈ ಥರ ಪ್ಯಾಕ್ ಮಾಡಿ ನಾವು ರೈತಗಳಿಗೆ ಕೊಟ್ಟು ಕಳಿಸ್ತೀವಿ ಸರ್.
ನೀವೇ ತಗೊಂಡೋದಾರೆ?
ಸರ್, ನಾವೇ ತಗೊಂಡೋಗೋದಾದ್ರೆ ನಾವು ಇಡೀ ಕರ್ನಾಟಕದಾದ್ಯಂತ ಸರ್ವಿಸ್ ಕೂಡ ಇರುತ್ತೆ ನಮ್ಮದು. ಸೊ ಯಾವ ಥರ ಅಂತಂದರೆ ಸಿಂಟ್ಯಾಕ್ಸ್ ಒಳಗೆ ನೀರು ತುಂಬಿಸ್ಕೊಂಡು ಅದರಲ್ಲಿ ಆಕ್ಸಿಜನ್ ಬಿಟ್ಕೊಂಡು ತಗೊಂಡೋಗಿ ಅವರ ಗ್ರಾಹಕರಿಗೆ ಅಲ್ಲೇ ತೋರಿಸಿ ನಾವು ಮೀನು ಮರಿಗಳನ್ನ ಬಿಟ್ಟು ಬರ್ತೀವಿ ಸರ್. ಇವರು ಸೊರಬದವರು, ಸುಮಾರು 2ರಿಂದ 3 ವರ್ಷದಿಂದ ಮಾತ್ರ ಮೀನು ಮರಿಗಳು ತಗೊಂಡು ಹೋಗ್ತಿದ್ದಾರೆ. ಸೊ ಅವ್ರು ನಮ್ಮ ಹತ್ರ ತಗೊಂಡೋಗಿದ್ದ ಮರಿಗಳು 6 ತಿಂಗಳಿಗೆ 2ರಿಂದ 2.5 ಕೆಜಿ ಮೀನು ಮರಿಗಳು ಚೆನ್ನಾಗಿ ಗ್ರೋತ್ ಆಗಿದೆ ಅಂತ ಹೇಳ್ಬಿಟ್ಟು ಅವ್ರು ನಮ್ಮ ಹತ್ರ 2 ವರ್ಷದಿಂದ ಬಂದು ತಗೊಂಡೋಗ್ತಾರೆ. ಇದೇ ಈ ವರ್ಷ ಕೂಡ ಬಂದಿದ್ದಾರೆ. ಅವ್ರನ್ನೇ ಕೇಳೋಣ ಬನ್ನಿ ಸರ್, ಯಾವ ಥರ ಗ್ರೋತ್ ಆಗಿದೆ ಸರ್. ನಮ್ಮ ಹತ್ರ ಮೀನು ಮರಿ ತಗೊಂಡು ಹೋಗ್ತಿದ್ದೀರಲ್ಲ, ಸೊ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ ಸರ್?
ಸರ್, ತುಂಬ ತೃಪ್ತಿ ಇದೆ. ಒಂದು 6 ತಿಂಗಳಿಗೆ 2ರಿಂದ 3 ಕೆಜಿ ಆಗುತ್ತೆ ಅನ್ನೋ ಉದ್ದೇಶದಿಂದ ನಾವು ನಮ್ಮ ಪಕ್ಕದ ಹಳ್ಳಿಯವ್ರನ್ನ ಕೂಡ ಕಳಿಸ್ತಾ ಇದ್ದೀವಿ. ನಾವು ಕೂಡ ಈ ವರ್ಷ ಸತತ 5ನೇ ವರ್ಷ ಕೂಡ ಇಲ್ಲಿ ಬಂದು ಮರಿಯನ್ನು ತಗೊಂಡು ಹೋಗ್ತಾ ಇದ್ದೀವಿ.
ಮರಿ ಬಿಟ್ಟಾದ್ಮೇಲೆ ಸೊ ಯಾವ ಥರ ಗ್ರೋತ್ ಬರ್ತಾ ಇದೆ ಸರ್?
ಸರ್ ಪರವಾಗಿಲ್ಲ, ಒಂದು 3 ತಿಂಗಳಿಗೆ ಒಂದ್ಸರಿ, 6 ತಿಂಗಳಿಗೆ ಒಂದ್ಸರಿ ಮರಿ ನೋಡ್ತಾ ಇರ್ತೀವಿ. ಭಾಳ ಚೆನ್ನಾಗಿ ಮೇಲೆ ಅದು ಮೀನು ಮರಿ ಬರೋದ್ರಿಂದ ನಮ್ಗೆ ಗೊತ್ತಾಗುತ್ತೆ ಯಾವ ಮರಿ ಯಾವ ಸೈಜ್ ಬರುತ್ತೆ, ಕಾಟ್ಲ ಎಷ್ಟು ಬರುತ್ತೆ, ಗೌರಿ ಎಷ್ಟು ಬರುತ್ತೆ, ಹುಲ್ಗೆಂಡೆ ಎಷ್ಟು ಬರುತ್ತೆ ಅಂತ ಹೇಳ್ಬಿಟ್ಟು. ಹಂಗೆ ನಾವು ವರ್ಷ ವರ್ಷ ಕೂಡ ಚೇಂಜ್ ಮಾಡ್ತಾ ಇರ್ತೀವಿ. ಹುಲ್ಗೆಂಡೆ ಚೆನ್ನಾಗಿ ಬಂದರೆ ಹುಲ್ಗೆಂಡೆ ಜಾಸ್ತಿ ತಗೊಂಡು ಹೋಗ್ತಾ ಇರ್ತೀವಿ, ಗೌರಿ ಚೆನ್ನಾಗಿ ಬಂದರೆ ಗೌರಿ ಚೆನ್ನಾಗಿ ಹೋಗ್ತಾ. ಹಂಗೆ ಇವರಲ್ಲಿ ತಗೊಂಡ ಮರಿ ಎಲ್ಲದೂ ಕೂಡ ಚೆನ್ನಾಗಿ ಬರುತ್ತೆ.
ನಿಮ್ಮ ಸೊರಬದಲ್ಲಿ ಸುಮಾರು ಕೆರೆಗಳಿದ್ದಾವೆ. ಸೊ ಅವರಿಗೆಲ್ಲ ನಮ್ಮ ಕಡೆಯಿಂದ ಮೀನು ಮರಿಗಳು ತಗೊಂಡು ಹೋಗ್ಬೋದು ಅಂತ ಏನು ಅವ್ರಿಗೇನು ಹೇಳ್ತೀರಾ ಸರ್ ರೈತರುಗಳಿಗೆ?
ಹೌದೌದು, ನಾವು ಆಲ್ಮೋಸ್ಟ್ ಮರಿಯನ್ನು ಈ ಟೈಮಲ್ಲಿ ಜೂನ್ ಮತ್ತು ಜುಲೈಯಲ್ಲಿ ಬಿಡ್ತಾ ಇರ್ತಾರೆ ಕೆರೆ ತುಂಬೋದ್ರಿಂದ. ಅವ್ರಿಗೆಲ್ಲರೂ ಕೂಡ ಸಜೆಷನ್ ಕೊಡ್ತಾ ಇರ್ತೀವಿ. ಬಕ್ಲಾಪುರದಲ್ಲಿ ಮಂಜು ಅಂತ ಹೇಳ್ಬಿಟ್ಟು ಕೊಡ್ತಾರೆ, ಒಳ್ಳೆ ಒಂದು ದಪ್ಪನಾಗಿರ್ತಂಥ ಚೆನ್ನಾಗಿರ್ತಂಥ ಮರಿ ಕೊಡ್ತಾರೆ. ಹಂಗೆ ಅಲ್ಲಿ ಹೋಗಿ ಬನ್ನಿ ಅಂತ ಹೇಳ್ಬಿಟ್ಟು ನಾವು ಭಾಳಷ್ಟು ಜನ ಸಜೆಷನ್ ಕೊಡ್ತಾ ಇರ್ತೀವಿ.
ಸೊರಬ ತಾಲೂಕು ತಾವರಳ್ಳಿ ಗ್ರಾಮ, ನನ್ನ ಹೆಸರು ಕೆ ಶಾಮಪ್ಪ ಅಂತೇಳಿ. ಈಗ ನಾವಾಗಲೇ 4ರಿಂದ 6 ವರ್ಷದಿಂದ ಇವ್ರ ಕಡೆಯಿಂದ ಮೀನು ಒಯ್ತಿದ್ದೇವೆ. ಒಳ್ಳೆ ತಳಿಗಳನ್ನು ಕೊಡ್ತಿದ್ದಾರೆ, ಒಳ್ಳೆ ಚೆನ್ನಾಗಿದ್ದಾವೆ ಮೀನು. ಯಾವುದೇ ಕಾರಣಕ್ಕೂ ಒಂದು ವ್ಯತ್ಯಾಸ ಆಗಿಲ್ಲ. ಯಾರೇ ಒಯ್ಯೋರಾದರೂ ಕೂಡ ಇವರಲ್ಲಿ ಮೀನು ಮರಿ ಒಯ್ಯೋಕೆ ಒಳ್ಳೆ ಉತ್ತಮ ಅಂತ ನಾನು ಹೇಳಬಲ್ಲೆ.
ನಿಮ್ದು ಎಷ್ಟು ಎಕರೆ ಕೆರೆ ಇದೆ ಸರ್?
ನಮ್ಮದು 11 2 14 3 ಕೆರೆ ಇದೆ.
ಕೆರೆ ವಹಿಸ್ಕೊಂತಾರಲ್ಲ ಸರ್, ಅದು ಯಾವ ಥರ ಪ್ರೊಸೀಜರ್, ಯಾವ ಥರ?
ಪ್ರೊಸೀಜರ್ ಕೆರೆ ವಹಿಸ್ಕೊಳ್ಳೋದು ನಮ್ಮ ಕಡೆಗೆ ಈಗ ಮಂಡಳಿ ಗ್ರಾಮ ಪಂಚಾಯತಿಗೆ ಹಣಕಾಸು ಕಟ್ಟಿ ಬರ್ತೇವೆ, ಅದು ರೂಲ್ಸ್ ಇದೆ, ಕೆರೆ ವಹಿಸ್ಕೋಬೇಕು ಅಂತೇಳಿ. ಅದು ಅಲ್ಲಿ ಚಾನಲ್ ರಸತಿ ತಗೊಬಂದು ನಾವು ಆಮೇಲೆ ನಾವು ಕೆರೆ ವಹಿಸ್ಕೊಂಡು ನಾವು ಗ್ರಾಮ ವತಿಯಲ್ಲೇ ಮಾಡ್ತೇವೆ. ಪ್ರತಿ ತಿಂಗಳು ವರ್ಷವೂ ಮನೆಗೆ 2-2 ಸಾವಿರ ರೂಪಾಯಿ ಮನೆಗೆ ಹಾಕಿ ಆ ಕೆರೆ ಭೇಟಿಯನ್ನು ಮಾಡಿ ಮನೆಯಂತೆ ಎಲ್ಲರಿಗೂ ಪಾಲು ಹಾಕಿ ಕೊಡ್ತೇವೆ.
ಲಾಸ್ಟ್ ಟೈಮ್ ಎಷ್ಟು ಕ್ವಿಂಟಲ್ ಹಿಡ್ದಿದ್ರಿ?
ಲಾಸ್ಟ್ ಟೈಮು 12 ಕ್ವಿಂಟಲ್ ಹಿಡಿದಿದ್ವಿ.
ಹತ್ರನೇ ತೊಗೊಂಡೋಗಿದ್ದು?
ಹೌದೌದು.
ಹಾಂ ಹಾಂ.
ಫಸ್ಟ್ ಟೈಮು 16 ಕ್ವಿಂಟಲ್ಲು, ಎರಡನೇ ಟೈಮು 8 ಕ್ವಿಂಟಲ್ಲು, ಮೂರನೇ ಟೈಮು 4 ಕ್ವಿಂಟಲ್ಲು, ಲಾಸ್ಟ್ ಟೈಮು ಒಂದು ಅರ್ಧ ಕ್ವಿಂಟಲ್ 2 ಕ್ವಿಂಟಲ್ ಬೇರೆ ನಮ್ಮ ಕಡೆ ಜಬ್ ಸಿಕ್ತು.
ಇದೇ ಊರಲ್ಲಿ ನೂರಾರು ಜನ ಮೀನು ಮರಿ ಸಾಕ್ತಾರೆ, ಬಟ್ ಇವ್ರ ಹತ್ರ ಏನಕ್ಕೆ ತಗೊಂಡೋಗ್ತೀರಾ?
ಮಂಜಣ್ಣನವ್ರ ಹತ್ರ ನಾವು ಒಳ್ಳೆ ಮರಿಗಳನ್ನು ಕೊಡ್ತಿದ್ದಾರೆ. ಅದೇ ಕಾರಣಕ್ಕೆ ಈಗ 4-5 ವರ್ಷದಿಂದ ಇಲ್ಲೇ ಒಯ್ತಿದ್ದೇವೆ. ಇಲ್ಲೇ ಒಯ್ಯಿರಿ ಅಂತ ನಾವು ಪ್ರತಿಯೊಬ್ಬ ರೈತರಿಗೂ ಸೊರಬ ತಾಲೂಕಿನ ಜನರಿಗೆ ಹೇಳ್ತಿದ್ದೇವೆ. ಈಗ ನಾವು 4-5 ವರ್ಷದಿಂದ ಬೇರೆ ಕಡೆ ಗಾಜನೂರ ತಗೊಂಡಿದ್ದೀವಿ, ಅಲ್ಲಿ ಉಪಯೋಗ ಆಗಲ್ಲ ಮರಿ.
ಒಂದು ಮೀನು ಹಿಡಿದಲ್ಲ, ಹಾಗೆ ಮನೆಗೆ ಬಂದ ನಾವು.
ಸಾಮಾನ್ಯ ಒಂದು 3 ಬೆಳ್ಳು 2 ಬೆಳ್ಳು ಮೀನು ಬಂದದ್ದು 1/4 kg ಒಳಗೆ. ಆಮೇಲೆ ಇಲ್ಲೇ ಬಂದು ತಗೊಂಡು ಹೋದ್ರೆ ಒಳ್ಳೆ ಸೈಜ್ ಕೊಡ್ತಾರೆ, ಒಳ್ಳೆ ಮೀನು ಕೊಡ್ತಾರೆ, ಒಳ್ಳೆ ತಳಿನೂ ಕೊಡ್ತಿದ್ದಾರೆ.
ಸರ್, ಈಗ ಮೀನು ಮರಿ ಬೇಕಾ ಕಾಂಟ್ಯಾಕ್ಟ್ ಮಾಡೋದಂಗೆ?
ಸರ್, ಮೀನು ಮರಿ ಬೇಕಂದರೆ ನಮ್ಮದು ಬುಕ್ಲಾಪುರ ಗೋಲ್ಡ್ ನಾಯಕನಹಳ್ಳಿ ಸರ್. ನಂಬರ್ ಕೂಡ, ಫೋನ್ ನಂಬರ್ ಕೂಡ ಹಾಕಿರ್ತೀವಿ. ಸೊ ಆ ನಂಬರ್ಗೆ ಕಾಲ್ ಮಾಡ್ಕೊಂಡು ನಮ್ಮ ಹತ್ರ ಮೀನು ಮರಿಗಳು ಬಂದು ತೊಗೊಂಡು ಹೋಗ್ಬೋದು ಸರ್.